ನೋಡಿ ಸ್ನೇಹಿತರೆ, ಈ ರೀತಿ ಕ್ವಶನು ಎಕ್ಸಾಮ್ನಲ್ಲಿ ಬಂದಾಗ ಏನು ಅಂತಂದ್ರೆ 1 + 2 + 3 + 4 ಹೀಗೆ ಪ್ಲಸ್ ಮಾಡ್ಕೊಳ್ತಾ ಮಾಡ್ಕೊಳ್ತಾ 50, 49, 48 ಮತ್ತೆ ಪ್ಲಸ್ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಮತ್ತೆ 1ಕ್ಕೆ ಬಂದಿದೆ. ಈ ರೀತಿ ಕ್ವಶನ್ ಬಂದಾಗ ನಮಗೆ ಏನಂತಂದ್ರೆ ಇದು ಯಾವ ರೀತಿ ಇದೆ, ಎಷ್ಟು ಸಾರಿ ನಾವು ಪ್ಲಸ್ ಮಾಡ್ಬೇಕಾ ಅಂತ ಅನಿಸುತ್ತೆ. ಆದ್ರೆ ಇದಕ್ಕೂ ಟ್ರಿಕ್ಸ್ ಇರುತ್ತದೆ. ಟ್ರಿಕ್ಸ್ ಏನು ಅಂತಂದ್ರೆ ಇಲ್ಲಿ ನಾವು 1, 2, 3, 4 ಪ್ಲಸ್ ಮಾಡ್ತಾ ಮಾಡ್ತಾ 50ರ ತನ ಹೋಗಿದೆ. 50ರ ತನ ಲಾಸ್ಟ್ ಆಗಿದೆ ಅದು. 50ರ ನಂತರ ಮತ್ತೆ ಇಳಿಕೆ ಕ್ರಮದಲ್ಲಿ ಬರ್ತಾ ಇದೆ. ಇಳಿಕೆ ಕ್ರಮದಲ್ಲಿ ಅಂತಂದ್ರೆ 49, 48, 3, 2, 1 ಈ ರೀತಿ ಬರ್ತಾ ಇದೆ ಅಂದಾಗ ಅದು ಏರಿಕೆ ಕ್ರಮದಲ್ಲಿ ಎಲ್ಲಿ ಹೋಗಿ ಸ್ಟಾಪ್ ಆಗಿದೆ ಅಲ್ಲ, ಎಲ್ಲಿ ಹೋಗಿ ಸ್ಟಾಪ್ ಆಗಿದೆ ಆ ಸಂಖ್ಯೆಯನ್ನು ಬರ್ಕೋಬೇಕು. ಆ ಸಂಖ್ಯೆಯನ್ನು ಬರ್ಕೊಂಡು ಅದರ ಸ್ಕ್ವಯರ್ ಮಾಡಬೇಕು. ಅದರ ಸ್ಕ್ವಯರ್ ಮಾಡಿದರೆ ಎಷ್ಟು ಅಂತಂದ್ರೆ 2500 ಆಗಿರುತ್ತದೆ. ಇದರ ಟ್ರಿಕ್ಸ್. ಇದೇ ರೀತಿ ನಿಮಗೆ ಟ್ರಿಕ್ಸ್ ಅನ್ನು ಇನ್ನೂ ಬೇಕಾದರೆ ದಯವಿಟ್ಟು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ.